ಈಗ ನೋಡ್ರಿ, ಮೊದಲು ಅಂದಂಗೆ ಸನ್ಮಾನ್ಯ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದೂ ಇರ್ತಾರೆ. ಎಲ್ಲಿ ತನಕ ಪಾರ್ಟಿ ಹೈಕಮಾಂಡ್ ಅದ್ರ ಬಗ್ಗೆ ಏನು ಮಾತಾಡಲ್ಲ, ಏನು ನಿರ್ದೇಶ ಕೊಡಲ್ಲ, ಅಲ್ಲಿ ತನಕ ಸನ್ಮಾನ್ಯ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಇರ್ತಾರೆ. ಅದರ ಏನು ಎರಡನೇ ಮಾತೇನಿಲ್ಲ. ನಾನು ಒಂದು ಕುರುಬ ಸಮಾಜದವ ಇದ್ದಿದ್ದಕ್ಕೆ ನಮ್ಮ ಅನಿಸಿಕೆ ಅಂತೂ, ನನ್ನ ವೈಯಕ್ತಿಕ ಅಂತೂ ಸಿದ್ದರಾಮಯ್ಯನವರು ಅದೇ ಮುಖ್ಯಮಂತ್ರಿ ಇರಬೇಕಂತ ಇದ್ದೇ ಇರ್ತದೆ. ಅದು ಅಲ್ಲದೆ ನಾವೊಂದು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಂಬಂಧಪಟ್ಟಿದ್ದಕ್ಕೆ ಒಂದು 41 ಮತಕ್ಷೇತ್ರ ಏನಾವ ಯಾವಾಗಲೂ ಕಡೆಗಣಿಸಿದ ಲೆಕ್ಕಕ್ಕೆ ಇದ್ದಿದ್ದಕ್ಕೆ ನಮ್ಮ ಉಪಮುಖ್ಯಮಂತ್ರಿ ಏನದ ನಮ್ಮ ಶರಣಬಸಪ್ಪಣ್ಣ ದರ್ಶನಾಪುರ, ನಮ್ಮ ಕಲ್ಯಾಣ ಕರ್ನಾಟಕ 41 MLA ಮತಕ್ಷೇತ್ರ ಏನದ ಈ ಭಾಗದವರಿಗೆ ಉಪಮುಖ್ಯಮಂತ್ರಿ ಆಗಲಿ, ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನ ಆಗಲಿ, ನಮ್ಮ 41 ಮತಕ್ಷೇತ್ರದಾಗ ರಾಜ್ಯ ಮಟ್ಟದ ನಿಗಮ ಮಂಡಳಿ ಅಧ್ಯಕ್ಷದ ಏನದ ಸ್ಥಾನಮಾನ ನಮ್ಮ ಕಲ್ಯಾಣ ಕರ್ನಾಟಕದಾಗ ಇರಬೇಕು. ವಿಶೇಷವಾಗಿ ಹಿಂದುಳಿದ ಜನಾಂಗದಾಗ ಮತ್ತು ವಿಶೇಷವಾಗಿ ನಮ್ಮ ಕುರುಬ ಸಮಾಜದವ್ರಿಗೆ ನಾ ಕೇಳಬೇಕಂತ ನಂದು ಅದೇ ಮೊದಲಿಂದ ಹಿಡಿದು ಆಸೆ ಇದೆ.
ಈಗ ಒಂದ್ ವೇಳೆ CM Siddaramaiah ಅವರು ಬದಲಾವಣೆ ಮಾಡಿದ್ರೆ ನಿಮ್ಮ ನಿಲುವು ಏನಾಗಿರ್ಬೋದು?
ಬದಲಾವಣೆ ಅಂತಂದ್ರೆ ಈಗ ನೋಡ್ರಿ, ಹೈಕಮಾಂಡ್ ಏನು ಡಿಸಿಷನ್ ತಗೋತದೆ ಅದಕ್ಕೆ ನಾವು ಎಲ್ಲರೂ ನಾವೊಂದು ಪಕ್ಷದ ಕಾರ್ಯಕರ್ತನಾಗಿ ಸದಸ್ಯನಾಗಿ ನಮ್ಮ
ಇಲ್ಲ ಇಲ್ಲ, ಪಕ್ಷದ ಕಾರ್ಯಕರ್ತರು ಕುರುಬ ಸಮಾಜದ ಮುಖಂಡರಾಗಿ ಕೇಳ್ತಾರೆ, ತಾವು ಮುಖಂಡರಾಗಿ.
ಕುರುಬ ಸಮಾಜ ಮುಖಂಡ ಆದ್ರೂ ನಾವು ನಮ್ಮ ನಾಯಕರು, ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಾಗಲಿ, ನಮ್ಮ ನಾಯಕರಾದ ಸನ್ಮಾನ್ಯ ಖರ್ಗೆ ಸಾಹೇಬರಾಗಲಿ, DK Shivakumar ಅವರ ಡಿಸಿಷನ್ ಪರವಾಗಿ ನಾವು ಬದ್ಧರಾಗಿ ಇರ್ತೀವಿ. ನಮ್ಮ ಪಕ್ಷದ ಡಿಸಿಷನ್ ಏನದ ಫೈನಲ್ ಅದು ಡಿಸಿಷನ್ ಇದ್ದಿರ್ತದೆ.
ಈಗ ರಾಜ್ಯಾದ್ಯಂತ ಕುರುಬ ಸಮಾಜದ ಮುಖಂಡರು ಸಮಾಜದವರು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ, ಸ್ವಾಮೀಜಿಗಳು ಕೂಡ ಮಾತಾಡ್ತಾ ಇದ್ದಾರೆ.
ನಮ್ಮ ಅಸಂತೋಷ
ಈಗ ಕುರುಬ ಸಮಾಜದ ಮುಖಂಡರು ಜನರು ಅಭಿಮಾನಿಗಳೆಲ್ಲ 5 ವರ್ಷ ಅವರೇ ಮುಂದುವರಿಬೇಕಂತ ಪೂಜೆ ಪುನಸ್ಕಾರ ಎಲ್ಲ ಮಾಡಿದ್ರು.
ಆಸೆ ಇದ್ದಿರ್ತದೆ ರೀ, ಅದ್ರಾಗೇನು ಎರಡನೇ ಮಾತೇನಿಲ್ಲ. ನಮಗೂ ಆಸೆ ಅದ.
5 ವರ್ಷ ಅವರೇ ಇರ್ಬೇಕಂತೀರಿ
5 ವರ್ಷ ಅಂತಂದು ಕೇಸಿಂದ ಈಗ ಪಕ್ಷ ಜರ್ಕ ಅದಕ್ಕೆ ಅನುಕೂಲ ಮಾಡಿ ಕೊಟ್ರೆ 5 ವರ್ಷ ಅವರೇ ಇರ್ಬೇಕಂತ ಕೇಸಿಂದ ನಮ್ಮೂ ಆಸೆ ಅದ. ಮುಂದಿನ ಪೀರಿಯಡ್ 28ರ ಚುನಾವಣೆಯಲ್ಲಿ mallikarjun karge ಮತ್ತೊಮ್ಮೆ ಮತ್ತು ಬಹುಮತ ಸಾಬೀತುಪಡಿಸಿ ನಾವು DK Shivakumar ಅವರಿಗೆ ಮುಖ್ಯಮಂತ್ರಿ ಅಥವಾ ನಮ್ಮ ಶರಣಬಸಪ್ಪಣ್ಣ ದರ್ಶನಾಪುರ ಅವರಿಗೆ ಮುಖ್ಯಮಂತ್ರಿ ಆಗಿ ನಾವು ನೋಡ್ಬೇಕಂತ ನಮ್ಮದು ಆಸೆ ಅದ.
2028.
ಆಸೆ ಅಂತೂ ಇದ್ದಿದ್ದೇ ಅದ, ಅದ್ರ ಏನು ಎರಡನೇ ಮಾತೇನಿಲ್ಲ. ಕುರುಬ ಸಮಾಜದವನಾಗಿ
ಸಿದ್ದರಾಮಯ್ಯ ಅವ್ರಿಗೆ ಒಂದ್ ವೇಳೆ ಬದಲಾವಣೆ ಮಾಡಿದ್ರೆ ನಿಮ್ದೆ congress ಪಾಠ ಕಲಿಸ್ತೀರಾ ಅಥವಾ ಹೆಂಗ ಮುಂದಿನ
congress ಪಾರ್ಟಿಗೆ ನಾವು ಏನು ಪಾಠ ಕಲ್ಸಟ್ಟು ನಾವು ಏನು ಇದು ಇಲ್ಲ. ಆ್ಯಂಡ್ ಮೋರ್ ಓವರ್ congress ಪಕ್ಷನೂ ಸಿದ್ದರಾಮಯ್ಯ ಸಾಹೇಬ್ರಿಗೆ ಅಷ್ಟೇ ಮಾಡಿ, ಸಿದ್ದರಾಮಯ್ಯ ಸಾಹೇಬರು congress ಪಕ್ಷಕ್ಕೆ ಎಷ್ಟು ದುಡ್ದಿದ್ದಾರೆ, congress ಪಕ್ಷದಿಂದ ಸಿದ್ದರಾಮಯ್ಯನವರಿಗೆ ಅಷ್ಟೇ ಲಾಭ ಆಗಿದೆ.
ಮತದಾರರು ಪಾಠ ಕಲಿಸ್ತಾರೆ,
ಹೀಗಾಗಿ ಇದು ಒಂದಕ್ಕೆ ಒಂದು ಇದು ಹೆಂಗಂತಂದ್ರೆ ಒಂದೇ ನಾಣ್ಯದು ಎರಡು ಇದು ಇದ್ದಂಗೆ ಅದಾವ. ಹೀಗಾಗಿ ಯಾರು ಒಬ್ರಿಗೊಬ್ರು ಪಾಠ ಕಲ್ಸೋದು ಪ್ರಶ್ನೆನೇ ಬರಲ್ಲ. ಅದು ಜನ ನೋಡ್ರಿ, ಈಗ ಒಳ್ಳೆ ಆಡಳಿತ ಕೊಟ್ಟಿವಿ ನಾವು, 5 ವರ್ಷ 5 ಗ್ಯಾರಂಟಿ ಕೊಟ್ಟಿವಿ.
ಜನ ಪಾಠ ಕಲಿಸ್ತಾರೆ. ಒಂದ್ ವೇಳೆ ತೆಗೆದ್ರೆ ಜನ ಪಾಠ ಕಲಿಸ್ತಾರಂತ.
ಈಗ ಯಾರು ಈಗ ನಾವು 5 ಗ್ಯಾರಂಟಿ ಏನು ನಾವು ಅಂದೀವಿ, ನಾವು ಅದು ಅಂದಿದ ಪ್ರಕಾರ ನಡೆದಂತೆ ನುಡ್ದೀವಿ, ನುಡ್ದಂತೆ ನಡೆದೀವಿ ನಾವು. ಹೀಗಾಗಿ ನಮ್ಮ ಗ್ಯಾರಂಟಿಗಳಿಗೆ 4 ಜನರಿಗೆ ಅನುಕೂಲ ಆಗ್ಯದ, ಸಾಕಷ್ಟು ಕೋಟಿಗಟ್ಟಲೆ ಮಂದಿಗೆ ಅನುಕೂಲ ಆಗ್ಯದ. ಅದು ಹೆಣ್ಮಕ್ಳಿಗೆ ಒಂದು ಸ್ವಾತಂತ್ರ್ಯ, ಎದ್ರಾಗಂತಂದ್ರೆ ಫೈನಾನ್ಷಿಯಲಿ ಆರ್ಥಿಕವಾಗಿ ಅವ್ರಿಗೆ ಸ್ವಾತಂತ್ರ್ಯ ಸಿಕ್ಕಿದೆ, ಓಡಾಡ್ಲಿಕ್ಕೆ ಬಸ್ಸಿಂದ ಇದು ಆಗ್ಯದ. ಮೂರನೇದು ಏನಪ್ಪ ಅಂದ್ರೆ ಹುಡುಗರಿಗೆ ಶಾಲೆ ಕಾಲೇಜ್ ಹೋದವ್ರಿಗೆ ಅವ್ರಿಗೆ ಒಂದು 4 ರೂಪಾಯಿದ ಅನುಕೂಲ ಆಗ್ಯದ. ಅನ್ನಭಾಗ್ಯ ಸಿದ್ದರಾಮಯ್ಯ ಅವ್ರದ್ದು ವಿಶೇಷ, ಅವ್ರದ್ದು ಅದ್ರ ಮ್ಯಾಗ ಭಾಳ ಇದು ಇತ್ತು. ಅದ್ರ ಹಿಂಗೆ ಸಾಕಷ್ಟು ಕೆಲಸ ಆಗಿದ್ದಕ್ಕೆ ಯಾವಾಗಲೂ congress ಪಕ್ಷ ಮತ್ತೆ ಮುಂದೆ ಬರಲ್ಲ ಅಂತ ಅಂದ್ಕಿಸಿ ಇದು ಮಾತು ತಲೆಯನ್ನು ತೆಗೆದು ಬಿಡ್ರಿ. 28ರ ಚುನಾವಣೆದಾಗ ಮತ್ತೆ ಮೈಲಾರಿ ಮಲ್ಲಯ್ಯನ ಕೃಪೆಲೆ ನಮ್ಮ ಪಕ್ಷ ಮೆಜಾರಿಟಿದಾಗೂ ಬರ್ತದೆ. ನಾವು ಎಲ್ಲರೂ ಬದ್ದಾಗಿ ಇರಬೇಕಾಗ್ತದೆ, ಅದ್ರಾಗೇನು ಎರಡನೇ ಮಾತಿಲ್ಲ.
ಅಂದ್ರೆ 5 ವರ್ಷ ಸಿದ್ದರಾಮಯ್ಯ ಅವ್ರು ಮುಂದುವರ್ಸಿದ್ರೆ ಒಳ್ಳೇದಂತ ನಿಮ್ದು ಅನಿಸಿಕೆ.
ಭಾಳ ಚಲೋ. ಯಾಕಂತಂದ್ರೆ ಡಿಸ್ಟರ್ಬ್ ಆಗಲಾರ್ದೆ, ಯಾಕಂದ್ರೆ ಒಂದು ನಾನ್ ಕರಪ್ಟ್ ಇಮೇಜ್ ಅದ ಅವ್ರದ್ದು, ಒಂದು ಹೆಸರು ಒಳ್ಳೆಯ ರೀತಿಲಿಂತ ಅವರು ಅನುಷ್ಠಾನ ಬಗ್ಗೆ ಅವ್ರದ್ದು ಎಷ್ಟು ಕಾಳಜಿಪೂರ್ವಕ ಹೋದ ಸರ್ತಿ ಮುಖ್ಯಮಂತ್ರಿ ಇದ್ದಾಗನೂ ಅವ್ರು ಅದೇ ಥರನೇ ಮಾಡಿದರು. 167 ಅನುಷ್ಠಾನಗಳು ಅವ್ರು ಇದು ಮಾಡಿದರು. ಹೀಗಾಗಿ ಅವರು ಅವ್ರ ಇದು ನೇತೃತ್ವದಾಗ ಪಕ್ಷ ಸರಿಯಾಗಿ ಇದು ಆಗ್ತದೆ. ಮುಂದೆ ಬರೋ ದಿನಗಳ್ದಾಗ ನಾವು ಇನ್ನೂ ಒಂದಿಷ್ಟು ಕೆಲಸ ಮಾಡಿ ಅವ್ರಿಗೆ ಒಂದು ಡಿಸ್ಟರ್ಬ್ ಮಾಡಲಾರ್ದೆ ಬಿಟ್ರಪ್ಪ ಅಂತಂದ್ರೆ ಇನ್ನೂ ಸ್ವಲ್ಪ ಸಾಕಷ್ಟು ಕೆಲಸ ಉನ್ನತಿ ಆಗಿ ಅಭಿವೃದ್ಧಿ ಆಗಿ ಬರೋ ಇಲೆಕ್ಷನ್ದಾಗೂ ನಮ್ಮ ಪಕ್ಷನೇ ಮೆಜಾರಿಟಿದಾಗ ಬರ್ತದಂತ ನನ್ನ ಒಂದು ಅನಿಸಿಕೆ.